ಹಂಪಿ ಉತ್ಸವದಲ್ಲಿ ಭರ್ಜರಿ bayalata ಪ್ರದರ್ಶನ. ಎರಡ್ ಸಾವಿರದ ಇಪ್ಪತ್ತೈದರ ಹಂಪಿ ಉತ್ಸವ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಮನೋರಂಜನಾ ಚಟುವಟಿಕೆಗಳಿಂದ ಸತತ ಮೂರು ದಿನಗಳ ಕಾಲ ಕಲಾಭಿಮಾನಿಗಳಿಗೆ ಕಲೆ ಸಂಸ್ಕೃತಿಯನ್ನ ಉಣಬಡಿಸಿ ಇದೀಗ ಸಂಪನ್ನಗೊಂಡಿದೆ. ಉತ್ಸವದಲ್ಲಿ ಮೂಡಿಬಂದ ನೂರಾರು ಕಾರ್ಯಕ್ರಮಗಳ ಪೈಕಿ ಉತ್ತರ ಕರ್ನಾಟಕದ ಅಪರೂಪದ ಕಲಾ ಪ್ರಕಾರ bayalata ಪ್ರದರ್ಶನ ನೋಡುಗರ ಕಣ್ಮನ ಸೆಳೆಯಿತು. ಕಲಾವಿದರ ನೃತ್ಯ, ಸಂಭಾಷಣೆ, ಹಾಡುಗಾರಿಕೆ ಸಾಂಪ್ರದಾಯಿಕ ಪ್ರೇಕ್ಷಕರ ಕಣ್ಣಿಗೆ ಹಬ್ಬವನ್ನೇ ಉಂಟು ಮಾಡಿತ್ತು. ಶ್ರೀ ರೇಣುಕಾ ಜಮದಗ್ನಿಯರ ಕಲ್ಯಾಣ bayalata ಪ್ರದರ್ಶನದ ಕಥಾನಕ. ಉತ್ಸವದ ನಿಮಿತ್ತವಾಗಿ ನಿರ್ಮಾಣವಾಗಿದ್ದ ಸಾಸಿವೆಕಾಳು ಗಣಪ ವೇದಿಕೆಯಲ್ಲಿ ಈ ಅಪರೂಪದ bayalata ಪ್ರದರ್ಶನ ಕಾರ್ಯಕ್ರಮ ನೆರವೇರಿತು. ಶ್ರೀ ರೇಣುಕಾ ಜಮದಗ್ನಿಯರ ಕಲ್ಯಾಣ ಅರ್ಥಾತ್ ಕಾರ್ತಿವೀರಾರ್ಜುನ ಕೃತವೀರ್ಯ ಪುತ್ರ ಕಾರ್ತಿವೀರಾರ್ಜುನ ಪಟ್ಟಾಭಿಷೇಕ ಸನ್ನಿವೇಶದ ಕಥಾನಕವನ್ನ bayalata ಪ್ರದರ್ಶನ ಒಳಗೊಂಡಿತ್ತು. ಭಾನುವಾರದ ಉತ್ಸವದಲ್ಲಿ ರಾತ್ರಿ ಒಂಬತ್ತು ಇಪ್ಪತ್ತರಿಂದ ಹತ್ತು ಗಂಟೆಯವರೆಗೂ ಪ್ರದರ್ಶನ ಮೂಡಿಬಂತು. ನೆರೆದ ಪ್ರೇಕ್ಷಕರ ಚಪ್ಪಾಳೆಗೆ ಪಾತ್ರವಾಯಿತು. ಜನಮನ ಸೆಳೆದ ಕಲಾವಿದರು ಮತ್ತು ಶ್ರೀ ಸಿದ್ದೇಶ್ವರ ರಂಗಸಂಸ ಕಲ್ಚರಲ್ ಟ್ರಸ್ಟ್. ಹಂಪಿ ಉತ್ಸವದಲ್ಲಿ ಮೂಡಿಬಂದ ವಿಶೇಷ bayalata ಪ್ರದರ್ಶನ ಕಾರ್ಯಕ್ರಮ ಗ್ರಾಮೀಣ ಕಲಾಪ್ರೇಮಿಗಳ ಗಮನ ಸೆಳೆಯಿತು. ಇಂತಹ ಅಪರೂಪದ ಕಲಾ ಪ್ರಕಾರವನ್ನು ಪ್ರದರ್ಶನ ಮಾಡಿದ್ದು ಕಂಪ್ಲಿ ತಾಲೂಕಿನ ಮಾವಿನಹಳ್ಳಿ ಗ್ರಾಮದ ಶ್ರೀ ಸಿದ್ದೇಶ್ವರ ರಂಗಸಂಸ ಕಲ್ಚರಲ್ ಟ್ರಸ್ಟ್ನ ಕಲಾವಿದರ ತಂಡ. ಈ ತಂಡ ಪ್ರಸ್ತುತಪಡಿಸಿದ ಕೃತವೀರ್ಯ ಪುತ್ರ ಕಾರ್ತಿವೀರಾರ್ಜುನ ಪಟ್ಟಾಭಿಷೇಕದ ಸನ್ನಿವೇಶದ ಕಥಾನಕದ ಸನ್ನಿವೇಶದಲ್ಲಿ ಕಲಾವಿದ ಕುರುಬರ ಹೇಮೇಶ್ವರ ಕೃತವೀರ್ಯ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿ ಪ್ರೇಕ್ಷಕರ ಗಮನ ಸೆಳೆದರು. ಕಾರ್ತಿವೀರಾರ್ಜುನ ಪಾತ್ರದಲ್ಲಿ ಕಲಾವಿದ ಕೆ ತಿಪ್ಪೇಸ್ವಾಮಿ ಕಂದಾರ, ಶ್ರೀ ರೇಣುಕರಾಜ ಪಾತ್ರದಲ್ಲಿ ಬಿ ಕೆ ಸಿದ್ದಪ್ಪ ಧರ್ಮಪ್ಪ ಹಾಗೂ ಸಾರಥಿ ಪಾತ್ರದಲ್ಲಿ ಪಾಂಡುರಂಗ ಗುಡದೂರ ಅವರು ಬಹು ಸೊಗಸಾಗಿ ಅಭಿನಯಿಸಿ ಕಲಾಭಿಮಾನಿಗಳ ಚಪ್ಪಾಳೆ ಗಿಟ್ಟಿಸಿದರು. ಕಲಾವಿದ ಶ್ರೀ ಬಿ ಕರ್ಣಪ್ಪಾಚಾರಿ ಕಲ್ಲುಕಂಬ ಇವರು ಪ್ರದರ್ಶನಕ್ಕೆ ಮೆರುಗು ತಂದಿದ್ದ ವರ್ಣಾಲಂಕಾರವನ್ನು ಮಾಡಿದರು. ಪ್ರದರ್ಶನದ ಸಂಘಟನೆ ಮತ್ತು ಮೇಳದಲ್ಲಿ ಶ್ರೀ ಸಿದ್ದೇಶ್ವರ ರಂಗಸಂಸ ಕಲ್ಚರಲ್ ಟ್ರಸ್ಟ್ ರಿಜಿಸ್ಟರ್ಡ್ ಇದರ ಅಧ್ಯಕ್ಷರಾದ ಬಿ ಗುರು ಮಹಾಂತೇಶ್, ಕಾರ್ಯದರ್ಶಿಗಳಾದ ಕುರುಬರ ಹೇಮೇಶ್ವರ ಹಾಗೂ ಸರ್ವ ಸದಸ್ಯರು ಪಾಲ್ಗೊಂಡು ಪ್ರದರ್ಶನವನ್ನು ಯಶಸ್ವಿಗೊಳಿಸಿದರು. ಈ ಭಾಗದಲ್ಲಿ ಪ್ರಸಿದ್ಧ ಬಯಲಾಟದ ಕಲಾವಿದರು ಮತ್ತು ಸಂಘಟಕರಾಗಿರುವ ಶ್ರೀ ಬಿ ಕೆ ಸಿದ್ದಪ್ಪ ಧರ್ಮಪ್ಪ, ಧರ್ಮಣ್ಣ ಮತ್ತು ಪ್ರಕಾಶ್ ಎಂ, ತಂಬ್ರಳ್ಳಿ ಶಶಿಕುಮಾರ್, ತಿಮ್ಮಪ್ಪ, ಶಿವು, ಜಗದೀಶ್, ಗುರುಪಾದ್, ಕೆ ಲೋಕೇಶ್ ಇವರೆಲ್ಲ ಸೇರಿದಂತೆ ಮಾವಿನಹಳ್ಳಿಯ ರೈತ ಬಾಂಧವರು, ಗುರು ಹಿರಿಯರು ಮತ್ತು ಸಾರ್ವಜನಿಕರು ಹಾಗೂ ಕಲಾ ಪೋಷಕರು ಈ ತಂಡಕ್ಕೆ ಪ್ರೋತ್ಸಾಹಿಸಿ ಅಮೋಘ ಪ್ರದರ್ಶನ ಮೂಡಿಬರಲು ಸಹಕರಿಸಿದರು. ಶ್ರೀ ರೇಣುಕಾ ಜಮದಗ್ನಿಯರ ಕಲ್ಯಾಣ bayalata ಪ್ರದರ್ಶನದ ದೃಶ್ಯಗಳ ಝಲಕ್.
ಆ ಶ್ರೀ ಗಜಾನನ ಬೇಡುವೆವು ನಾವು ಅಂಬಾ ಕುವರ ಲಂಬೋದರ. ಪ್ರಥಮದಿ ಸ್ತುತಿಸುವೆ ಪಾರ್ವತಿ ಸುತಾನೆ, ಪ್ರಥಮದಿ ಸ್ತುತಿಸುವೆ ಪಾರ್ವತಿ ಸುತಾನೆ, ಪಾಶಾಂಕುಶಧರನೆ. ಶ್ರೀ ಗಜಾನನ ಬೇಡುವೆವು ನಾವು ಅಂಬಾ ಕುವರ ಲಂಬೋದರ. ಪ್ರಥಮದಿ ಸ್ತುತಿಸುವೆ ಪಾರ್ವತಿ ಸುತಾನೆ, ಪ್ರಥಮದಿ ಸ್ತುತಿಸುವೆ ಪಾರ್ವತಿ ಸುತಾನೆ, ಪಾಶಾಂಕುಶಧರನೆ. ನಮ್ಮ ಭಕ್ತಿಯು ನಿಮಗೆ, ನಿಮ್ಮ ಶಕ್ತಿಯು ನಮಗೆ, ನಮ್ಮ ಭಕ್ತಿಯು ನಿಮಗೆ, ನಿಮ್ಮ ಶಕ್ತಿಯು ನಮಗೆ, ಕರುಣಿಸಿ ಕಾಪಾಡು ಓ ತಂದೆ. ಕರಿಮುಖ ವದನನೆ ಪಾರ್ವತಿ ತನಯನೆ, ಕರಿಮುಖ ವದನನೆ ಪಾರ್ವತಿ ನಯನೆ, ಶ್ರೀ ವಿಘ್ನೇಶ್ವರನೇ. ಶ್ರೀ ಸಲಾನ್ಸ್ ದೇವ ತಾವುದಾರಂದಿಗೆ
ಬಳಿರೇ ಎಲೈ ಮನ್ನವ,
ದೇವ
ತ್ರೀ ಜಗನ್ಮಂಡಲದಲ್ಲಿ ನಾನೇ ಪ್ರಖ್ಯಾತರೆಂದು ಮೆರೆಯುವಂತ ಬಳಿರೇ ಅಲೆಲೆಲೆಲೆಲೆ. ನಾನೇ ಪ್ರಖ್ಯಾತರೆಂದು ಗಂಡುಗಲೆಂದು ಮೆರೆಯುವ ದಂಡೋತ್ಮರನ್ನು ನಾನು ಸೆರೆಬಿಡುವೆನು.
ಬಲೇ ದೇವ
ಎಲ್ಲಾ ಮನ್ನವ, ಎನ್ನ ಧನಸ್ಸು ಸಿಂಜೇವಿಯ ಜಯಂತೃತೆಗೆ ಬಳಿರಿ ಅಲೆಲೆಲೆಲೆಲೆಲೆ. ಎನ್ನಯ ಕೋಲ್ ಮಿಂಚಿನಂತೆ ಮಿಂಚುವ ಈ ಶರಂಗಳಿಗೆ ಪಟ್ ಪಡನೆ ಎಂದು ಸಿಡಿದ ಆಡಿದವೋ.
ಬಲೇ
ಎಲ್ಲಾ ಮನ್ನವ, ಎನಗೆ ಎದುರಾಗಿ ಬರುವ ಮದ ಹದವರನ್ನು ಈ ಕೋಲ್ ಮಿಂಚಿನಂತೆ ಸಿಡ್ಡಲಿ ಸಿಡಿಲಿನಂತೆ ಗರ್ಜಿಸುವೆನು.
ದೇವ ಹ
ಬೋಳಿರೆ ಅಲೆಲೆಲೆಲೆಲೆಲೆಲೆ. ಇಂಥ ಹಠವಾದಿಯ ಮುಂದೆ ನಿಂತು ಮಾತನಾಡಿಸುವ ನೀನು ದಾರು ಸೂತ ಸುಗಣ ಪ್ರಖ್ಯಾತ.
ಓ ದೇವ, ನಾವುದಾರಂದರೆ ಆಡಬೇಕು ಆಟ, ನೋಡಬೇಕು ನೋಟ, ಗುರುಗಳಲ್ಲಿ ಕಲಿಯಬೇಕು ಪಾಠ ಅಂತ ಪಾಠಶಾಲೆಯಲ್ಲಿ ಕಲಿತು ಬಂದು ತಮ್ಮನ್ನು ಮಾತನಾಡಿಸಿದ ಸುಂದರ ಸಾರಥಿ ಎಂದು ಕರೆಯುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ನಮ್ಮ ನಾಮಾಂಕಿತವ.
ಬಳಿರೇ ಎಲೈ ಸಾರಥಿ, ನಮ್ಮ ನಾಮಾಂಕಿತವೇನೆಂದು ಕೇಳಿದೆಯಾ?
ಹೌದು ದೇವ.
ಹಾಗಾದರೆ ಇತ್ತವ ಚಿತ್ತ ಬಿಟ್ಟು ಕೇಳು.
ಹೊಳಿರಿ ಅಲಲಲಲಲ. ಎನಗೆ ಎದುರಾಗಿ ಬರುವ ಮದ ಅಧಮರನ್ನು ಕಟುಗ ಕಟುಗಲಿಯ ಗಂಡಿನಂತೆ ಬಳಿರ ಅವರ ಶಿರಂಗಳ ಅರೆಗಡಿಯುವ ಸಮರ್ಥ.
ಬಲೇ ಭೂಪತಿ
ಎಲ್ಲಾ ಸಾರಥಿ ಹೊಳಿರಿ ಅಲಲಲಲಲಲ. ಹತುಲಿತ ಬಲಯುತನಾದ ಎನ್ನ ಪರಾಕ್ರಮಕ್ಕೆ ತ್ರಿವನದ ವಿಕ್ರಮರಿದೇನು ದಾಳಿ ಎಂದು ಭಯಗ್ರಸ್ತರಾದರು.
ಹ ಭೂಪತಿ
ಎಲ್ಲಾ ಸಾರಥಿ, ಈ ಪ್ರಖ್ಯಾತ ಕಲಾವಿದರಲ್ಲಿ ಒಂದಾದಂತ ಈ ಕಾರ್ತವೀರಾರ್ಜುನನ ಮಗ ತಂದೆಯಾದಂತ ಕೃತವೀರ ಮಹಾರಾಜನೆಂದು ದಂದನ ಎಂದು ಜಯವೇರೆ ನೋಡಿಸಲು ಸಾರಥಿ, ಅತಿ ಜಾಗ್ರತೆ.
ತಮ್ಮ ಇಷ್ಟದಂತಾಗಲಿ ದೇವ.
ದಿತ್ತಾತೈತ.
ಕೃತವೀರ ಮಹಾರಾಜರು ತಾವಾದರೆ ಈ ಸುಂದರವಾದ ಸಭಾಮಂದಿರಕ್ಕೆ ಬಂದ ಕಾರ್ಯಾರ್ಥವೇನು ದೇವ ದಿವ್ಯ ಪ್ರಭಾವ?
ಹೊಳಿರೇ ಎಲ ಈ ಸಾರಥಿ, ಸುಂದರವಾಗಿ ಕಂಗೊಳಿಸುವ ಈ ಸಾಸಿವೆ ಕಾಳು ಗಣಪ ವೇದಿಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಭೂಪತಿ, ಹೌದು ದೇವ.
ಎನ್ನ ಪುತ್ರನಾದ ಕಾರ್ತವೀರಾರ್ಜುನಿಗೆ ಪಟ್ಟಾಭಿಷೇಕ ಮಾಡುವ ಕಾರಣ ಬರೋಣವಾಯಿತು ಗಂಡಿಯ ಸಾರಥಿ, ತಿಳಿತೇನ ಬಂದ ಸಂಗತಿ.
ಒಳ್ಳೆಯದು ಭೂಪತಿ, ಮುಂದೇನು ಸಂಗತಿ?
ಹೊಳಿ ಬಳಿರೇ ಎಲೈ ಸಾರಥಿ, ಸಹಸ್ರವ ಉಳ್ಳ ಎನ್ನ ಕಲಿಸೂರ ಕಾರ್ತವೀರ ಮಹಾರಾಜನನ್ನು ಬರ ಹೇಳು, ನನ್ನ ತಂದೆಯ ಅಪ್ಪಣೆ ಆಗಿರುವುದೆಂದು ಕರೆದುಕೊಂಡು ಬರುವಂತನಾಗು ಸಾರಥಿ, ತಿಳಿತೆ ನಾನು ಹೇಳಿದ ಸಂಗತಿ.
ಭೂಪತಿ, ಹಾ ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿದ ಜಾಗೃತಿ. ಶಬಾಷ್.
ಭೋಳಿರಿಯಲೈ ಮಾನವ
ದೇವ,
ಧೋಗ್ಯಂದ ದಗ್ಗಲಿಸಿ ಬರವ ಎನ್ನ ಕಾಲ್ಗಗ್ಗರೆಯ ಉದ್ಘಟನಾದಕ್ಕೆ ಅಷ್ಟ ದಿಕ್ಕುಗಳಲ್ಲಿ ವಾಸಿಸುವ ಅಷ್ಟ ದಿಕ್ಪಾಲಕರೆಲ್ಲರೂ ಎಪ್ಪಲನಕ್ಕೆ ಮೈಗಟ್ಟರು.
ಹ ಬಲೇ.
ಆ ಮನ್ನವ
ದೇವ,
ಎನ್ನ ಕರದೊಳ ಬೋರ್ಗರೆಯುವ ಗದಾರ್ದಂಡವಂ ಕಂಡು ಸ್ವರ್ಗಾಧಿಪತಿಯಾದ ದೇವೇಂದ್ರನ ತನ್ನ ಪಟ್ಟಣವನ್ನು ಬಿಟ್ಟು ದಿಕ್ಕೆಟ್ಟ ಓಡಿ ಹೋದನು.
ಬಲೇ.
ಆ ಮನ್ನವ
ದೇವ,
ದಿಗ್ಧರಣಿಯೋಳ ಹತ್ಯಾಗ್ರ ತರದೆ ಒಗ್ಗೂಡಿಸಿ ಬರವ ಎಗ್ಗಳದ ವೀರ ದಿಗ್ಧರಣೆಂದರ ಮುಕುಟಗಳಂ ಖಂಡಿಸಿದ ಕಡಿಗಲಿ ಸೂರ.
ಹ ಹ ದೇವ,
ರಾಮನ್ನವ ಇಂಥ ವೀರಾದಿ ವೀರನ ಮುಂದೆ ನಿಂತು ಮಾತನಾಡಿಸಿಕೊಂಡು ವಂದನೆಯ ಮಾಡಿ ಮೊದಲು ನಿನ್ನ ವಿಚಾರವನ್ನು ತಿಳಿಸದ ನಮ್ಮ ನಾಮಾಂಕಿತವೇನೆಂದು ಕೇಳುವ ಮೊದಲು ನಿನ್ನ ವಿಚಾರವನ್ನು ತಿಳಿಸುವಂತನಾಗಲೇ ನರದೆ ಆಮೇಲೆ ಹಾಕುವನ್ನ ನೋಡಿ ನಿನ್ನ ಕೊರಳಿಗೆ ಜಾಜಿ ಮಲ್ಲಿಗೆ ಹೂನಾರವನ್ನೇ.
ಹ ಹ ಓ ದೇವ, ನಾವುದಾರಂದರೆ ಬಿತ್ತಿ ಬೆಳೆಯಬೇಕು ರೈತರ ಮಕ್ಕಳಾಗಿ, ಊರಾಗ ಬೆಳೆಯಬೇಕು ಉತ್ತಮರ ಮಕ್ಕಳಾಗಿ. ಮಾರಿ ಉಂಡರೆ ಮಂದಿಯ ಕಾಟ, ಸುಮ್ಮನೆ ಕುಂತರೆ ತಂದೆ ತಾಯಿ ಕಾಟ, ಮೂಲೆಯಲ್ಲಿ ಮಲಗಿದರೆ ಸೊಳ್ಳೆಗಳ ಕಾಟ, ಇಂಥ ಹಲವಾರು ಕಾಟಗಳನ್ನು ತಾಳಲಾರದೆ ಹಟ್ಟದೊಳಗೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ದಿಟ್ಟ ಸಾರಥಿ ಎಂದು ಕರೆಯುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ನಮ್ಮ ನಾಮಾಂಕಿತವ.
ಬೋಳಿರ್ಯಲೈ ಸಾರಥಿ, ನಮ್ಮ ನಾಮಾಂಕಿತವೇನೆಂದು ಕೇಳಿದೆಯಾ?
ಹೌದು ದೇವ.
ಹಾಗಾದರೆ ಎತ್ತೆತ್ತಲ ಬದಲಿಸದಂತ ಚಿತ್ತವಿಟ್ಟು ಕೇಳು ಈ ವಿಕ್ರಮಾಂಕಿತನ ನಾಮಾಂಕಿತದ ರೀತಿ.
ಅದೇನು ದೇವ?
ತಳ ತಳನ ಒಳೆಯುವ ಎನ್ನ ಮಹಾಮೆರೆಗನಂತ ಮೆರೆಯುವ ಎನ್ನ ಕರಾಗ್ರದೊಳ ಬರ್ಗರೆಯುವ ಗದಾರ್ದಂಡವ ಕಂಡು ಸ್ವರ್ಗಾಧಿಪತಿಯಾದ ದೇವೇಂದ್ರನು ತನ್ನ ಪಟ್ಟಣವನ್ನು ಬಿಟ್ಟು ಕೆಟ್ಟು ಓಡಿ ಹೋದನು.
ಹ ಬಲೇ.
ಆ ಜಲಾ ಸಾರಥಿ, ದಿಗ್ ದಿಗ್ಧರಣಿಯಲ್ಲಿರುವ ತ್ರೈಭೂಪಾಲಕರಂ ಜಯಿಸಿ ತ್ರೈಭುವನ ಲೋಕಕ್ಕೆ ನಾನೇ ಪಟ್ಟಾಧ್ಯಕ್ಷನೆಂದೆನಿಸೆ.
ಭೂಪತಿ, ಹ ಹ ಭೂಪತಿ,
ಆ ಸಾರಥಿ, ಇದು ಅಲ್ಲದೆ ಅರ್ಥಾಳ, ವಿತ್ತಾಳ, ಪಾತಾಳ, ಸುತ್ತಾಳ, ರಸತಳ, ಭೂತಾಳ ಮೊದಲಾದ ಲೋಕಂಗಳಂ ಜಯಿಸಿ ಕುಬೇರನಂ ಪರಿ ಪರಿಯಿಂದ ನಿಂದಿಸಿ.
ಹ ಹ
ಎಲ್ಲಾ ಸಾರಥಿ, ಇದು ಅಲ್ಲದೆ ಬುಧ, ಪುರೂರವ, ಆಯೋ ಮೊದಲಾದ ನಮ್ಮ ವಂಶದ ಸಮಬಲಿಷ್ಠರಲ್ಲಿಯ ಶ್ರೇಷ್ಠ ಬಲಿಷ್ಠನೆಂದೆನಿಸಿ ಚಂದ್ರವಂಶದ ಕುಲ ತಿಲಕನೆಂದೆನಿಸಿ ಕೃತವೀರ ಮಹಾರಾಜನ ಪುತ್ರ ಸದಮಲ ಚರಿತ
ಭೂಪತಿ, ಹ ಹ ಹ ಹ
ಇಂಡು ಇಂಡು ವೈರಿಗಳ ಕಂಡಾಕ್ಷಣವೇ ಎನ್ನ ಭುಜಬಲದ ಸಹಸ್ರ ಬಾಹುಗಳು ಸಮುದ್ರದಲ್ಲಿರುವ ಜಲದಂತೆ ಕುದಿದಿಕ್ಕುವವು.
ಬಲೇ ಭೂಪತಿ,
ಆ ಸಾರಥಿ ಮೂರು ಲೋಕದಲ್ಲಿಯೇ ಮಿಕ್ಕಿ ಮೀರಿದ ಸೂರ ಅಮರಾವತಿ ನಗರಮಂ ಧಿಕ್ಕರಿಪ ಧೀರ ಮಾಹಿಷ್ಮತಿ ನಗರವನ್ನು ಪರಿಪಾಲಿಸುವ ಕೃತವೀರ ಮಹಾರಾಜನೆಂದು ಈ ಪಡವಿ ಜರ್ ಎನ್ನುವಂತ ಜೈಬೇರಿಯನ್ನು ಒಡಿಸುವಂತನಾಗಲೈ ಸಾರಥಿ ಎಂಬ ಕೂಸೆ ತಿರುಗಿಸಿತ್ತರವನ್ನು ನೋಡ ಕಾರ್ತವೀರಾರ್ಜುನನು ಕುಡಿ ಮೀಸೆ.
ಹಾ ದಿಟ್ಟ ಕಾರ್ತವೀರಾರ್ಜುನನು ತಾವಾದರೆ ಈ ಸುಂದರವಾದ ಸಭಾಮಂದಿರಕ್ಕೆ ಬಂದ ಕಾರ್ಯಾರ್ಥವೇನು ದೇವ? ದಿವ್ಯ ಪ್ರಭಾವ.
ಬುಳಿರ್ಯೇ ಎಲೈ ಸಾರಥಿ ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ.
ಭೂಪತಿ,
ಇಷ್ಟೊಂದು ಶೃಂಗಾರದಿಂದ ಬಂಗಾರವಾಗಿ ಕಂಗೊಳಿಸುತ್ತಿರುವ ಈ ಹಂಪಿಯ ಸುಂದರವಾದ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಹೌದು ದೇವ.
ಚಪ್ಪನ್ನಾರ ದೇಶದ ರಾಜರಿಂದ ಕಾಲ ಕಾಲಕ್ಕೆ ಕಪ್ಪ ಕಾಣಿಕೆಯನ್ನು ಒಪ್ಪಿಸಿಕೊಳ್ಳುವ ಸುಭಟರೊಳ ಸಂಭೂತನೆಂದೆನಿಸಿದ ನಮ್ಮ ಪಿತನಾದ ಕೃತವೀರ ಮಹಾರಾಜನ ಕರೆಸಿದ ಕಾರಣ ಇಲ್ಲಿಗೆ ಬರೋಣವಾಯಿತು ಕಂಡಿಯ ಸಾರಥಿ.
ಹ ಹ ಹ
ತಿಳಿಯಿತೆಯೇ ನಾನು ಬಂದ ಸಂಗತಿ? ನಮ್ಮಪ್ಪಯ್ಯನನ್ನು ತೋರಿಸು ಬಹು ಜಾಗ್ರತೆ.
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿದ ಜಾಗೃತಿ.
ನಮೋ ನಮೋ ಅಪ್ಪಯ್ಯನೇ, ಮಾಡುವೆನು ನಿನ್ನ ಪಾದ ಪದ್ಮಗಳಿಗೆ ವಂದನೆ.
ಸಕಲ ಐಶ್ವರ್ಯ ಮಸ್ತು ಮೇಲಕ್ಕೇಳು ಸುತನೇ, ಸುಂದರ ಸುಕುಮಾರನೇ.
ಬಾಪು ಬಾಪುರ ವೈರಿಗಳ ಗರ್ಭವಂ ನಿರ್ಭೇದನ ಮಾಡುವ ಪಿತನೇ.
ಅಹೋ ತನಯ,
ಈ ನಿನ್ನ ಸುಂದರವಾದ ಸುಕುಮಾರನನ್ನು ಕರೆಸಿದ ಕಾರಣ ಏನು ಹೇಳೋ ಬೇಗನೆ.
ಅಂತ ಕಾರ್ಯವಿರುವುದು ತನಯ.
ನಮ್ಮ ಮಾಹಿಷ್ಮತಿ ನಗರವು ಬಂಗಾರದಿಂದ ಶೃಂಗಾರವಾಗಿರುವುದನ್ನು ಕಂಡು ಪುಂಡ ಮನುಷ್ಯರು ಏನಾದರೂ ಬಂಡತನ ಎಸಗಿರವರೇ ಹೇಗೆ?
ಅದು ಅಂತ ಕಾರ್ಯವಿಲ್ಲ ತಂದೆ.
ಅಹೋ ಜನಕ.